ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಿನ್ನೆ ದಿವಸ ದಿನಾಂಕ 25/1/2025ರಂದು ಬೆಳಗ್ಗೆ ವೇಣುಗೋಪಾಲ್ ಅನ್ನೋರು ಒಬ್ಬ ಫಿರ್ಯಾದಿದಾರರು ಬಂದು ಒಂದು ದೂರು ನೀಡಿರ್ತಾರೆ. ಇದರಲ್ಲಿ ಅವರ ಅಣ್ಣ ಡಾಕ್ಟರ್ ಸುನೀಲ್ ಕುಮಾರ್ ಅನ್ನೋರು ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇವ್ರನ್ನ ಬೆಳಗ್ಗೆ ವಾಕಿಂಗ್ ಹೋದಾಗ ಸತ್ಯನಾರಾಯಣ ಪೇಟೆ ಕ್ರಾಸ್, ಫಸ್ಟ್ ಕ್ರಾಸ್ ಹತ್ರ ಯಾರೋ ಕಿಡ್ನಾಪ್ ಮಾಡಿರ್ತಾರೆ. ಮತ್ತು ಅವ್ರಿಗೆ ರ್ಯಾನ್ಸಮ್ ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ. 2 ಕೋಟಿ ಹಣ ಮತ್ತು 5 ಕೋಟಿ ಗೋಲ್ಡ್ ಬಿಸ್ಕೆಟ್ ಅದನ್ನು ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇವರಿಗೆ ಕಾಲ್ ಬಂದಿರುತ್ತೆ. ಇವರು ತಕ್ಷಣ ನನಗೆ ಕರೆ ಮಾಡಿದ್ರು. ಕರೆ ಮಾಡೋದಕ್ಕೆ ನಾವು ಇಮಿಡಿಯೇಟ್ಲಿ ನಮ್ಮಲ್ಲಿ ನಾಕಬಂದಿ ಆಲ್ರೆಡಿ ವರ್ಕಿಂಗಲ್ಲಿತ್ತು, ಇಂಟರ್ ಡಿಸ್ಟಿಕ್ಕು ಇಂಟರ್ ಸ್ಟೇಟ್ ಎಲ್ಲ ವರ್ಕಿಂಗ್ ಇತ್ತು. ಇವ್ರಿಗೆ ಅಲರ್ಟ್ ಮಾಡಿಸಿದು. ಮತ್ತು ಯಾವುದೋ ಒಂದು ಕ್ರಾಸ್ ರೋಡ್ಸು ಮತ್ತು ಎಲ್ಲ ನಿನ್ನೆ ಎಲ್ಲ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಎಲ್ಲರೂ ರೌಂಡ್ಸಲ್ಲಿದ್ದರು. ಕೊನೆಯದಾಗಿ ಈವ್ನಿಂಗ್ವರೆಗೂ ನೋಡಿ ಅವ್ರನ್ನ kurugodu ಸೋಮಸಮುದ್ರ ಹತ್ರ ಬಿಟ್ಬಿಟ್ಟು ಹೊರಟೋಗಿದ್ದಾರೆ ದುಷ್ಕರ್ಮಿಗಳು. ಸೋಮಸಮುದ್ರದಿಂದ ಯಾರೊಬ್ಬರು ರೈತರು ನನಗೆ ಕಾಲ್ ಮಾಡಿದರು. ಮಾಡಿದಾಗ ಅಲ್ಲಿಗೆ ಹೋಗಿದ್ದೆ. ಹೋದಾಗ ಅವರು ವಿಕ್ಟಿಮ್ ಸಿಕ್ಕಿರ್ತಾರೆ, ಅವರು ಸೆಕ್ಯೂರ್ ಆಗಿದ್ದಾರೆ, ಸೇಫಾಗಿ.
ಯಾರು ಏನಂತ ಏನು ಗೊತ್ತಾಗಿಲ್ಲ. ಯಾರು ಅವ್ರ ವಿಕ್ಟಿಮ್ ಏನಾದ್ರು ಮಾತಾಡೋದು ಜೊತೆ ಏನಾದ್ರು ಏನಾಯ್ತು?
ವಿಕ್ಟಿಮು ನಿನ್ನೆನೇ ಸ್ವಲ್ಪ ಅವರು ಟ್ರಾಮಾಲಿ ಇರೋದ್ರಿಂದ ನಾವು ಹೆಚ್ಚು ಕ್ವಶನ್ನು ನಿನ್ನೆ ಕೇಳಲಿಲ್ಲ. ಅವ್ರ ಫ್ಯಾಮಿಲಿಯವರು ಎಲ್ಲ ಬಂದಿದ್ದರು. ಸೊ ಅವ್ರಿಗೆ ನಿನ್ನೆ ಬೇಸಿಕ್ ಏನು ಮೆಡಿಕಲ್ ಟ್ರೀಟ್ಮೆಂಟು, ಮೆಡಿಕಲ್ ಎಕ್ಸಾಮಿನೇಷನ್ಸ್ ಏನು ಮಾಡಿಸ್ಬೇಕಾಗಿತ್ತು ಇನಿಷಿಯಲ್ಲಿ ಕಾನೂನಾತ್ಮಕವಾಗಿ ಅದನ್ನು ಮಾಡಿದ್ದು. ಇವತ್ತು ಇನ್ನು ಮುಂದೆ ಅವ್ರನ್ನ ಕರೆದು ವಿಚಾರಣೆ ಮಾಡಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ತೀವಿ.
ಹೊಡೆದಿದ್ದಾರ ಅವ್ರು? ಏನೋ ಹೊಡೆದಿದ್ದಾರ?
ಹಾಂ, ಹೊಡೆದಿದ್ದಾರೆ.
ಕಣ್ಣೆಲ್ಲ ಇದಾಗಿತ್ತು ದಪ್ಪ.
ಹಾಂ, ಹ್ಞೂ.
ನಾವು ನಿನ್ನೆ ನೀವು ಒಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳಿದ್ರಿ. ಈಗ ಅವರು 5 ಕೋಟಿ ಗೋಲ್ಡ್ ಬಿಸ್ಕೆಟ್, 2 ಕೋಟಿ ಕ್ಯಾಶ್.
ಲಾಸ್ಟಲ್ಲಿ ಅವರು ಸೋಮಸಮುದ್ರ ಹತ್ರ ಬಿಡಬೇಕಾದ್ರೆ ವಿಕ್ಟಿಮ್ಗೆ 300 ರುಪೀಸ್ ದುಡ್ಡು ಕೊಟ್ಟು ಅವ್ರಿಗೆ ಗಾಡಿ ಹತ್ಕೊಂಡು ಹೋಗು ಅಂತ ಹೇಳಿ ತಿಳಿಸಿ ಹೋಗಿದ್ದಾರೆ ಅಂತ ವಿಕ್ಟಿಮ್ ಹೇಳಿದರು. ಕೂಲಂಕುಷವಾಗಿ ಇನ್ನೂ ನಾವು ಅವ್ರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ. Because ನಿನ್ನೆನೇ ಅದು ಅವರು ಸಿಕ್ಕಿರೋದ್ರಿಂದ ಅವರು ಆ ಟ್ರೋಮಾಲಿರ್ತಾರೆ. ಹೆಚ್ಚಿನ ಪ್ರಶ್ನೆ ನಿನ್ನೆ ಕೇಳಲಿಕ್ಕಾಗಲಿಲ್ಲ. ನಾವು ಮುಂದುವರೆದು ಇನ್ನು ಮುಂದೆ ನಾವು ತಿಳ್ಕೊಳ್ತೀವಿ ಹೆಚ್ಚಿನದಾಗಿ.
ಅವ್ರ ಅಣ್ಣವ್ರ ವ್ಯವಹಾರ ಏನಿತ್ತು? ಅವ್ರ ಅಣ್ಣವ್ರದ್ದು ಏನೋ ಫೈನಾನ್ಸ್
ಇಂದನೂ ಚೆಕ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ವಿಕ್ಟಿಮ್ ಅವರ ಬ್ರದರು ವೇಣುಗೋಪಾಲ್ ಅವ್ರದ್ದು ಬಿಸ್ನೆಸ್ ಇದೆ, ಲಿಕ್ಕರ್ಸ್ ಶಾಪ್ಸ್ ಇದೆ ಮತ್ತು ಲಿಕ್ಕರ್ ಅಸೋಸಿಯೇಷನಲ್ಲಿ ಗೌರವಾಧ್ಯಕ್ಷರಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಅದು ಲ್ಯಾಂಡ್ ವಿಚಾರಕ್ಕೆ ಏನಾದರೂ ಸಂಬಂಧಪಟ್ಟಿದ್ದ ಮತ್ತು ಬೇರೆ ಏನಾದ್ರು ವಿಚಾರ ಇದೆಯಾ, ಇದು ತನಿಖೆಯಿಂದ ತಿಳಿದು ಬರಬೇಕಾಗಿದೆ.
ಏನೋ ವಿಚಾರ ಅಷ್ಟನ್ನ ಬಿಟ್ಟು
ಆ ವಿಕ್ಟಿಮ್ ಹೇಳಿರೋ ಪ್ರಕಾರ ಅವ್ರಿಗೆ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಹೊರಗಡೆ ಓಡಾಡೋಕ್ಕಾಗಲಿಲ್ಲ. Because ಪೊಲೀಸವರು ಎಲ್ಲರೂ ಓಡಾಡ್ತಾ ಇರೋದ್ರಿಂದ ನಮ್ಮ ಜಿಲ್ಲೆ ಬಿಟ್ಟು ಎಲ್ಲೂ ಆಚೆ ಹೋಗೋಕ್ಕಾಗಲಿಲ್ಲ ಅಂತ ವಿಕ್ಟಿಮ್ ತಿಳಿಸಿರ್ತಾರೆ.
ಜೊತೆಗೆ
300 ರುಪೀಸ್ ಕೊಟ್ಟಿದ್ರು.
ಹಾಂ, 300 ರುಪೀಸ್ ಕೊಟ್ಟು ಬಿಟ್ಟು ಹೋಗಿದ್ದಾರೆ.
ಏನಂತ ಏನ್ ಕೊಟ್ಟರು?
ಏನಿಲ್ಲ, ನೀನು ಹುಷಾರಾಗಿ ವಾಪಸ್ ಮನೆಗೆ ಹೋಗು ಅಂತೇಳಿ ದುಡ್ಡು ಕೊಟ್ಟಿದ್ವಿ.
ಮೇಡಮ್, ಈಗ 7-8 ಕೋಟಿ ಆಫರ್ ಮಾಡಿದ್ರೆ 100 ರೂಪಾಯಿ ಕೊಟ್ಟ ಅದು ಏನು?
ಜೊತೆಗೆ ಏನೂ ಸಿಕ್ಕಿಲ್ಲ ಅಂತ ಮೇಡಮ್.
ಏನಿಲ್ಲ, ಅದು ಇನ್ನೂ ಸಿಕ್ಕಿಲ್ಲ. ಆರೋಪಿ ಸಿಕ್ಕಿದ ನಂತರ ಪೂರ್ತಿ ವಿಚಾರವನ್ನು ತಿಳಿಸ್ತೇನೆ.
ಜೊತೆಗೆ
ಮಾಡಿ ಅವರು 6:39ಗೆ ಅವರು ವಿಕ್ಟಿಮ್ ಬ್ರದರ್ಗೆ ಕಾಲ್ ಮಾಡ್ತಾರೆ. ಆವಾಗ ಈ ಥರ 2 ಕ್ರೋರ್ಸ್ ದುಡ್ಡು ಮತ್ತು 3 ಲ್ಯಾಕ್ಸ್ ವರ್ತ್ ಗೋಲ್ಡ್ ಬಿಸ್ಕೆಟ್ ಕೇಳ್ತಾರೆ. ಮತ್ತು ಪೊಲೀಸವ್ರಿಗೆ ತಿಳಿಸ್ಬಾರ್ದು, ಪೊಲೀಸವ್ರು ತಿಳಿಸ್ಬಾರ್ದು, SP madam ಗೊತ್ತಾಗಬಾರ್ದು ಯಾವುದೇ ಕಾರಣಕ್ಕೂ ಅಂತ ಹೇಳ್ತಾರೆ. ಸೊ ಮೇಡಮ್ ಅನ್ನೋ ವರ್ಡ್ ಬಂದಿರೋದ್ರಿಂದ ವಿಚಾರ ಗೊತ್ತಿರೋರು ಇರ್ಬೋದು ಅನ್ನೋದು ಒಂದು.
ಮೇಡಮ್ ಅಂತ ಹೇಳಿದಾರೆ ಅಂದ್ರೆ ಮತ್ತೆ ಏನೋ ಇನ್ನೊಂದು ಸಸ್ಪಿಷಿಯಸ್.
ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ತನಿಖೆ ಪೂರ್ಣಗೊಂಡಿದ ನಂತರ ನಾನು ನಿಮಗೆ ತಿಳಿಸ್ತೀನಿ.
ಒಂದು ಏನ್ ಚರ್ಚೆ ನಡೀತಾ ಇದೆ, ಇವಾಗ ಸುನಿಲ್ ಅವ್ರ ಸಹೋದರ ಏನಿದ್ರು ಅವರು ಬೇರೆ ಬೇರೆ ಫೈನಾನ್ಸ್ ವ್ಯವಹಾರದಲ್ಲಿದ್ದಾರೆ.
ಹೇಳ್ತಾ ಇದ್ದಾರೆ. ಎಲ್ಲನೂ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಎಲ್ಲನೂ ನಾವು ಅದನ್ನು ಪರಿಗಣಿಸಿದ್ದೀವಿ ತನಿಖೆಯಲ್ಲಿ. ನಮ್ಗೆ ಆರೋಪಿ ಸಿಕ್ಕಿದ ನಂತರನೇ ನಮಗೆ ಏನು ಎಕ್ಸಾಕ್ಟಾಗಿ ಏಂತಕ್ಕಾಗಿದೆ ಅಂತ ವಿಚಾರ ತಿಳಿಯುತ್ತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.